ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಭಾವ ವಿಶಾಲವಾಗಬೇಕು. ನಮ್ಮ ಭಾವ ಪ್ರತಿಯೊಂದು ಪರಮಾತ್ಮನ ಸೃಷ್ಟಿಯನ್ನು ವಿಸ್ಮಯದಿಂದ ನೋಡ್ಲಿಕ್ಕೆ ಕಲಿಬೇಕು. ಪರಮಾತ್ಮನ ಸೃಷ್ಟಿಯನ್ನು ನಾವು ಯಾವಾಗಲೂ ವಿಸ್ಮಯದಿಂದ ನೋಡಲಾರೆವು. ಈ ಮೂಡುವಂಥ ಒಂದು ಸೂರ್ಯ, ಆ ಸೂರ್ಯನನ್ನು ಕಂಡಾಕ್ಷಣ ಸೂರ್ಯನ ಗೊತ್ತಿಲ್ಲನ, ಇಷ್ಟು ಕಿಲೋಮೀಟ್ರ್ ಅಂತರಕ್ಕದನ, ಇಷ್ಟು ಡಿಗ್ರಿ ಅವನ ಹೀಟ್ ಇದೆ, ಇಷ್ಟು ಪ್ರಖರವಾಗಿರ್ತಾನ. ಮೋಡ ಬಂದಾಗ ಆ ಮೋಡ ಅವನಿಗೆ ಮುಸುಕಿದಾಗ ತಂಪು ವಾತಾವರಣ ಬೀಳ್ತದ ಅಂತ ಏನೇನೋ ನಮಗೆಲ್ಲ ಗೊತ್ತಿದೆ ಗೊತ್ತಿದೆ ಅನ್ನುವಂಗನೇ ನಾವು ಎಲ್ಲವನ್ನು ನೋಡ್ತಿರ್ತೀವಿ. ಹಕ್ಕಿ ಚಿಲಿಪಿಲಿ ಗುಟ್ಟೋದನ್ನು ನೋಡಿ ವಿಸ್ಮಯ ಪಡಬೇಕು, ಆಶ್ಚರ್ಯ ಪಡಬೇಕು, ಬೆರಗು ಆಗುವಂಥ ಒಂದು ಭಾವ ನಮ್ಮಲ್ಲಿ ಬರಬೇಕು. ನಮ್ಮ ಭಾವ ಬರಡಾಗಿದೆ, ನಮ್ಮ ಭಾವ ಬಧಿರವಾಗಿದೆ, ನಮ್ಮ ಭಾವ ಅದು ವಿಕಸಿತವಾಗ್ತಾ ಇಲ್ಲ, ಅರಳ್ತಾ ಇಲ್ಲ. ಬರೀ ತಲೆ ಕೆಲಸ ನಡೆದಿದೆ ಇವತ್ತು, ಭಾವ ಹೃದಯದೊಳಗಿನ ಭಾವ ಅರಳ್ತಾ ಇಲ್ಲ. ಆ ಭಾವನೆ ಅರಳಿಸುವುದೇ ನಿಜವಾದ ಒಂದು ಯೋಗಿಯ ಲಕ್ಷಣ ಅಂತ ಹೇಳ್ಬೋದು. ಈ ಎಷ್ಟು ತೆರತೆರನಾಗಿರುವಂಥ ಈ ವನಸ್ಪತಿಗಳು, ಎಷ್ಟು ಚೆನ್ನಾದ ಪಕ್ಷಿಗಳು ಎಷ್ಟು ತೆರನಾದ ಪಕ್ಷಿಗಳಿವೆ. ಈ ಎಲ್ಲ ಪಕ್ಷಿಗಳ ಒಂದೊಂದು ಕಾರ್ಯಗಳು ನೋಡ್ರಿ. ಗೀಜಗ ಎಂಥ ಚಂದ ಗೂಡು ಹಣಿತದೆ ಅಂದರೆ, ಆ ತೆಂಗಿನ ಪರಕಿದು ಎಳೆಗಳು ಸುಲಿದು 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 ಎಳೆಗಳು ಒಯ್ದು ಅದನ್ನು ಒಂದರಲ್ಲಿ ಒಂದು ಸೇರಿಸಿ ಸೇರಿಸಿ ಗೀಜಗ ಗೂಡು ಹಣಿತದೆ. ಇನ್ನೊಂದು ಮತ್ತೊಂದು ಆ ಹುಲ್ಲುಗಳೆಲ್ಲ ತಂದು ತಂದು ಒಂದು ಕಡೆ ಹಾಕಿ ಮರಿ ಹಾಕ್ತದೆ. ಯಾವುದರ ಒಂದು ಸೌಂಡ್ ಬೇರೆ ಬೇರೆ, ಯಾವುದರ ರೂಪ ಬೇರೆ ಬೇರೆ, ಯಾವ ಒಂದು ಪಕ್ಷಿಗಳ ಒಂದು ಅವುಗಳ ಒಂದು ಕ್ರಿಯೆಗಳು ಬೇರೆ ಬೇರೆ. ಅವೆಲ್ಲವೂ ತಾವು ಅದರಲ್ಲಿಯೂ ಕೂಡ ಗಂಡ ಹೆಂಡತಿ ಮಕ್ಕಳು ಆ ಮನೆ ಅಂತ ಮಾಡಿಕೊಂಡು ಆಹಾರಕ್ಕಾಗಿ ಅಲಿತಿರ್ತವೆ. ಅವನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ಈಗೊಂದು ನಾಯಿ, ಈ ನಾಯಿಗಳು ನೋಡ್ರಿ ಪಾಪ, ಅವು ಯಾರೂ ಕೂಡ ವಹಿಸಿಕೊಳ್ಳದಂಥ ನಾಯಿ, ಯಾರೂ ಸಾಕಲಾರ್ದ ನಾಯಿ, ಎಷ್ಟೊಂದು ದುಸ್ಥಿತಿಯಲ್ಲಿ ಹೆಂಗೆ ಮುಖ ಸಣ್ಣ ಮಾಡ್ಕೊಂಡು ತಿರುಗಾಡ್ತಿರ್ತವೆ. ಅದ್ರ ಬಗ್ಗೆ ನಮ್ಮ ಒಂದು ಜೀವ ಕರಗಬೇಕು. ಹಾಗೆ ಒಂದು ಆಶ್ಚರ್ಯವನ್ನು ಕಂಡಾಗ ವಿಸ್ಮಯಗೊಳ್ಳಬೇಕು. ಅದನ್ನು ಒಂದು ಹೂ ಅರಳುವುದನ್ನು ನೋಡಿದರೂ ಕೂಡ ನಮ್ಮ ಭಾವ ಅರಳಬೇಕು. ಅಂಥ ಪ್ರತಿಯೊಂದರಲ್ಲಿಯೂ ಕೂಡ ನಾವು ಈ ಸೃಷ್ಟಿಯ ವಿಸ್ಮಯ ಸ್ಥಿತಿಯನ್ನು ಕಂಡು ನಮ್ಮ ಭಾವ ಅರಳುವುದನ್ನು ನಾವು ಯಾವಾಗ ನಾವು ಮಾಡ್ತೀವೋ ಆವಾಗ ಮಾತ್ರ ಈ ಒಂದು ಭಾವ ಭವ್ಯವಾಗ್ತದೆ, ಭಾವ ವಿಶಾಲವಾಗ್ತದೆ, ಭಾವ ಬಯಲಾಗ್ತದೆ, ಬಯಲಿನ ಆಕಾರವಾಗ್ತದೆ. ಅದಕ್ಕಂತಲೇ ಲಕ್ಷ್ಮೀನಾರಾಯಣ ಭಟ್ಟ ಒಂದು ಹಾಡ ಬರೀತಾರೆ ನೋಡ್ರಿ.
ಬನ್ನಿ ಭಾವಗಳೇ ಬನ್ನಿರೆನ್ನೆದೆಗೆ ಕರೆಯುವೆ ಕೈ ಬೀಸಿ, ಬನ್ನಿ ಭಾವಗಳೇ ಬನ್ನಿರೆನ್ನೆದೆಗೆ ಕರೆಯುವೆ ಕೈ ಬೀಸಿ,
ಬತ್ತಿದೆದೆಯಲ್ಲಿ ಬೆಳೆಯಿರಿ ಹಸಿರನು ಪ್ರೀತಿಯ ಮಳೆ ಸುರಿಸಿ, ಬನ್ನಿ ಭಾವಗಳೇ ಬನ್ನಿ ನನ್ನೆದೆಗೆ ಕರೆಯುವೆ ಕೈ ಬೀಸಿ. ಬನ್ನಿ ಸಂಜೆ ಹೊಂಬಿಸಿಲಿನ ಹೊಳೆಯೊಳು ಮೀಯುವ ಮುಗಿಲಿನಲ್ಲಿ, ಬನ್ನಿ ಸಂಜೆ ಹೊಂಬಿಸಿಲಿನ ಹೊಳೆಯೊಳು ಮೀಯುವ ಮುಗಿಲಿನಲ್ಲಿ, ತವರಿನೆದೆಗೆ ತಂಪೆರೆಯುವ ಮೇಘದ ಪ್ರೀತಿಯ ಧಾರೆಯಲಿ, ಬನ್ನಿ ಭಾವಗಳೇ ಬನ್ನಿರೆನ್ನೆದೆಗೆ ಕರೆಯುವೆ ಕೈ ಬೀಸಿ. ಲೋಕಕ್ಕೆ ಹೊದಿಸಿದ ಕರಿತರೆ ಸರಿಸುವ ಅರುಣೋದಯದಲ್ಲಿ, ಪಕ್ಷಕ್ಕೊಮ್ಮೆ ಬೆಳೆ ಪತ್ತಲು ನೇಯುವ, ಪಕ್ಷಕ್ಕೊಮ್ಮೆ ಬೆಳೆ ಪತ್ತಲು ನೇಯುವ ಹುಣ್ಣಿಮೆ ಹಸ್ತದಲ್ಲಿ, ಬನ್ನಿ ಭಾವಗಳೇ ಬನ್ನೀರಿ ನನ್ನೆದೆಗೆ ಕರೆಯುವೆ ಕೈ ಬೀಸಿ. ಬತ್ತಿದೆದೆಯಲ್ಲಿ ಬೆಳೆಯಿರಿ ಹಸಿರನು ಪ್ರೀತಿಯ ಮಳೆ ಸುರಿಸಿ, ಬನ್ನಿ ಭಾವಗಳೇ ಬನ್ನಿ ನನ್ನೆದೆಗೆ ಕರೆಯುವೆ ಕೈ ಬೀಸಿ. ಬನ್ನಿ ಬನ್ನಿ ನನ್ನೆದೆಯ ಬಯಲಿದು ಬಿತ್ತದ ಕನ್ನೆ ನೆಲ, ಬನ್ನಿ ಬನ್ನಿ ನನ್ನೆದೆಯ ಬಯಲಿದು ಬಿತ್ತದ ಕನ್ನೆ ನೆಲ, ಬೆಳೆಯಿರಿ ಇಲ್ಲಿ ಬಗೆ ಬಗೆ ತೆನೆಯ ನಮಿಸುವೆ ನೂರು ಸಲ, ನಿಮ್ಮನೆ ಕನವರಿಸಿ ನಿಮ್ಮನೆ ಮನವರಿಸಿ ಕಾಯುತ್ತಿರುವೆನೋ ಕ್ಷಣ ಕ್ಷಣವೂ ಎದೆಯನೆ ಹದಗೊಳಿಸಿ, ಎದೆಯನೆ ಹದಗೊಳಿಸಿ.
ಬನ್ನಿ ಭಾವಗಳೇ ಬನ್ನಿ ನನ್ನೆದೆಗೆ ಕರೆಯುವೆ ಕೈ ಬೀಸಿ. ಬತ್ತಿದೆದೆಯಲ್ಲಿ ಬೆಳೀರಿ ಹಸಿರನು ಪ್ರೀತಿಯ ಮಳೆ ಸುರಿಸಿ, ಪ್ರೀತಿಯ ಮಳೆ ಸುರಿಸಿ.
ಹೀಗೆ ಭಾವಗಳನ್ನು ನನ್ನೆದೆಗೆ ಬನ್ನಿ ಅಂತ ಕರೀತಾರೆ ಲಕ್ಷ್ಮೀನಾರಾಯಣ ಭಟ್ಟ. ಎಂಥ ರಸಿಕರು ನೋಡ್ರಿ. ಈ ಬನ್ನಿ ಬನ್ನಿ ಸಂಜೆ ಹೊಂಬಿಸಿಲಿನ ಹೊಳೆಯಳು, ಸಂಜೆಗೆ ಕೆಂಪಾದ ಬಿಸಿಲಿನೊಂದಿಗೆ ಆ ಸೂರ್ಯ ಮೂಡಿದಾಗ ಆ ಹೊಂಬಿಸಿಲಿನ ಹೊಳೆ ಅಂತ ಕರೀತಾರೆ ಅದಕ್ಕೆ. ಹೊಂಬಿಸಿಲು ಅಂದ್ರೇನು? ಹೊನ್ನ ಬಿಸಿಲು, ಬಂಗಾರದ ವರ್ಣದ ಬಿಸಿಲು. ಆ ಹೊಂಬಿಸಿಲು ಹೊಳೆಯಳು ಮೀಯುವ ಮುಗಿಲಿನಳು. ನಾವೆಲ್ಲ ಜಳಕ ಮಾಡೋಣ ಬರ್ರಿ, ಆತ ಆ ಕೆಂಪನ ರಸದೊಳಗೆ, ರಸದ ಹೊಳೆಯೊಳಗೆ ಸ್ನಾನ ಮಾಡೋಣ ಬನ್ರಿ ಅಂತಾರೆ. ತವರಿನೆದೆಗೆ ತಂಪೆರೆಯುವ ಮೇಘದ ಪ್ರೀತಿಯ ಧಾರೆಯಲ್ಲಿ. ಮೇಘ ಇಲ್ಲಿಂದ ಹೋಗ್ಯದ ಮ್ಯಾಲ, ಈ ತವರಿನೆದೆಗೆ ಮಾತು ತಂಪೆರ್ಲಿಕ್ಕೆ ಮಾತು ತೆಳಗಿಳಿಲಿಕತ್ತದ ಮೇಘ ಮೋಡ. ಹಾಗೆ ಲೋಕಕ್ಕೆ ಹೊದಿಸಿದ ಕರಿತೆರೆ ಸರಿಸುವ ಅರುಣೋದಯದಲ್ಲಿ. ಈ ರಾತ್ರಿಯೆಲ್ಲ ಕರಿತೆರೆ ಹೊದಿಸಿರ್ತದೆ ಲೋಕಕ್ಕೆ. ಅದು ಅರುಣೋದಯದಲ್ಲಿ ಬೆಳಗ್ಗೆ ಎದ್ದು ಅದನ್ನು ಸರಿಸ್ತದೆ ನೋಡ್ರಿ. ಹಾಗೆ ಮತ್ತು ರಾತ್ರಿನೂ ಒಂದು ಸ್ವಲ್ಪ ಆ ಕರಿತೆರೆ ಸರಿಸಿರ್ತದೆ. ಯಾವಾಗಂದರೆ ಪಕ್ಷಕ್ಕೊಮ್ಮೆ. ಪಕ್ಷ ಅಂದರೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ, 15 ದಿವಸಕ್ಕೊಮ್ಮೆ. ಆ ಪಕ್ಷಕ್ಕೊಮ್ಮೆ ಹುಣ್ಣಿಮೆ ಬರ್ತದಲ್ಲ, ಆ ಹುಣ್ಣಿಮೆ ಕರಿತೆರೆಯನ್ನು ಸರಿಸಿ ಬಿಳಿ ಪತ್ತಲ ನೇಯ್ತದೆ ಅಂತ ಹೇಳ್ತಾರೆ. ಹಾಗೆ ಬನ್ನಿ ಬನ್ನಿ ನನ್ನೆದೆಯ ಬಯಲಿದು ಬಿತ್ತದ ಕನ್ನೆ ನೆಲ. ಇನ್ನೂ ಬಿತ್ತಿಲ್ಲ ಇದರಲ್ಲಿ, ಇನ್ನೂ ಕನ್ನೆ ಇದೆ, ಇದು ಇನ್ನೂ ಕನ್ನೆ ಇದೆ. ಮದುವೆಯಾಗದ ಕನ್ನೆ ಹೆಂಗಿರ್ತಾಳಲ್ಲ ಹಾಗೆ ಇದಕ್ಕೆ ಯಾವ ಸ್ಪರ್ಶ ಆಗದಂಥ ಒಂದು ಕನ್ನೆ ನೆಲ ಈ ನನ್ನೆದೆ. ಅದಕ್ಕೆ ಬನ್ನಿ ಬನ್ನಿ ನನ್ನೆದೆಯ ಬಯಲಿದು ಬಿತ್ತದ ಕನ್ನೆ ನೆಲ, ಬೆಳೆಯಿರಿ ಇಲ್ಲಿ ಬಗೆ ಬಗೆಯ ತೆನೆಯ. ಇಲ್ಲಿ ಬಿತ್ತಿ ಬಗೆ ಬಗೆ ತೆನೆಯನ್ನು ಬೆಳೆಯಿರಿ, ಭಾವದ ತೆನೆಗಳನ್ನು ಅಂಥ ಬೆಳೆಯ ಒಂದು ತೆಗೆದು ಆ ಹಸಿರನ್ನು ಬೆಳೆದು ಆ ತೆನೆಯನ್ನು ಮೂಡಿಸಿ ಮಾಡಿದ್ರೆ ನಾನು ನಮಿಸುವೆ 100 ಸಲ ಅಂತ ಹೇಳ್ತಾರೆ. ನಿಮ್ಮನೇ ಕನವರಿಸಿ, ನಿಮ್ಮನೇ ಮನವರಿಸಿ, ಯಾರಿಗೆ? ಭಾವಗಳಿಗೆ, ಭಾವಗಳಿಗೆ ನಾನು ಕನವರಿಸಿ, ನಾನು ಭಾಳ ನೆನೆಸ್ತಾ ಇದ್ದೀನಿ, ನಾನು ಮನವರಿಸಿನಿ, ನಾನು ಕನವರಿಸ್ತಾ ಇದ್ದೀನಿ. ಅದಕ್ಕೆ ಕಾಯುತ್ತಿರುವೇನೋ ಕ್ಷಣ ಕ್ಷಣ, ಭಾವ ಬರಲಿ ನನ್ನ ಎದೆಗೆ ಅಂತ ಕಾಯ್ತಿದ್ದೀನಿ. ಬನ್ನಿ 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 ಎನ್ನೆದೆಗೆ ಹದಗೊಳಿಸ್ರಿ ಅಂತ ಲಕ್ಷ್ಮೀನಾರಾಯಣ ಭಟ್ರು ಹೇಳ್ತಾರೆ. ಅಂಥ ಭಾವವನ್ನು ನಾವು ಅರಳಿಸೋದನ್ನು ನಾವು ಕಲಿಬೇಕು.
ಅಂತ ಹೇಳ್ತಾ ಆ ಭಾವವನ್ನು ವಿಶಾಲ ಮಾಡಿಕೊಳ್ಳೋಣ. ಇತ್ತೀಚೆಗೆ ಭಾವ ಬರಡಾಗಿದೆ, ಅಲ್ಲೇನೂ ರಸ ಮೂಡ್ತಾ ಇಲ್ಲ. ಅಂಥ ಭಾವ ಇಂಥ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಸನ್ನಿವೇಶಗಳಿಂದ ಅದನ್ನು ಅರಳಿಸ್ಲಿಕ್ಕೆ ನೋಡಬೇಕು. ಚಿಕ್ಕ ಚಿಕ್ಕ ಒಂದು ಸಣ್ಣ ಮಗುವನ್ನು ನೋಡಿದಾಗ ಎಷ್ಟು ಆನಂದ, ಅದು ತನ್ನ ಪುಟ್ಟ ಪುಟ್ಟ ಕೈಗಳಿಂದ ಏನೇನೋ ವಿಚಿತ್ರವಾದ ಕೆಲಸಗಳು ಮಾಡ್ತಿರ್ತದೆ, ಏನೋ ಯೋಚನೆ ಮಾಡಿ ಮಾತುಗಳು ಹೇಳ್ತಿರ್ತದೆ. ಅದನ್ನೆಲ್ಲ ದೇವರ ಸೃಷ್ಟಿ, ಅದನ್ನು ವಿಸ್ಮಯಗೊಳ್ಬೇಕು, ನಾವು ಬೆರಗುಗೊಳ್ಬೇಕು, ಅದನ್ನು ನಾವು ಅದಕ್ಕೆ ನೋಡಿ ಆನಂದಿಸಬೇಕು, ಆ ಭಾವವನ್ನು ತಂದುಕೊಳ್ಬೇಕು ಅಂತ ಮಾತನ್ನು ಹೇಳ್ತಾರೆ. ಅಂಥ ಭಾವನಾ ಜೀವಿಗಳಾಗಿದ್ದರು ಯೋಗಿಗಳೆಲ್ಲ. ಅಂಥ ಭಾವನಾ ಜೀವಿಗಳಾಗಿಯೇ ಅದರಲ್ಲಿ ಭಕ್ತಿಯನ್ನು ತುಂಬಿದ್ರು. ಭಕ್ತಿ ಅನ್ನುವಂಥ ಅಮೃತವನ್ನು ತುಂಬಿ ಅದನ್ನು ಪರಮಾತ್ಮನೆಡೆಗೆ ಹರಿಸ್ತಿದ್ರು. ಅಂಥ ಭಾವ ನಾವು ಕೂಡ ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ ಈ ಮಾತುಗಳಿಗೆ ವಿರಾಮ ಕೊಡೋಣ. ಶರಣಾರ್ಥಿ.